Hi hello welcome back to my channel. ಹೆಂಗಿದ್ದೀರಿ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೆ ನೋಡಿರಿ. ಇವತ್ತು ನೋಡಿ ಫ್ರೆಂಡ್ಸ್, ನಾನೊಂದು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಇದು ನಮ್ಮ ಊರಿನ ಒಂದು ಪಕ್ಕದ ಹಳ್ಳಿಯಲ್ಲಿ ಕಾರ್ಯಕ್ರಮ ನಡೀತಾ ಇರೋದು. ಏನಪ್ಪ ಅಂತ ಹೇಳಿದೆ ಅಂದ್ರೆ ಅಂದ್ರೆ ಅಜ್ಜವ್ರದ್ದು ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮ ಇತ್ತು, ಮಠದ ಕಾರ್ಯಕ್ರಮ ಇದು. ಹಾಗಾಗಿ ನಾನು ಇಲ್ಲಿ ಮಠದ ಕಾರ್ಯಕ್ರಮಕ್ಕೆ ಬಂದೇನಿ ರೀ. ಇವಾಗ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಇನ್ನೂ ಆಗಿಲ್ಲ, ಇವಾಗ ತಾನೇ ಜನ ಕೂಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ, ಇನ್ನೂ ಅಂದರೆ ಸ್ಕೂಲ್ ಹುಡುಗರು ಇದ್ದಾವೆ. ಈ ಮಠದ ಒಂದು ಶಾಲೆ ಇದೆ, ಹಾಗಾಗಿ ಸ್ಕೂಲ್ ಹುಡುಗರು ಇದ್ದಾರೆ. ಇಲ್ಲಿ ನೋಡಿ ಅಜ್ಜನವರ ಒಂದು ಫೋಟೋವನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಇದನ್ನು ಸ್ಟೇಜನ್ನು ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ. ಇದು ಆರನೇ ವರ್ಷದ ಒಂದು ಪುಣ್ಯ ಸ್ಮರಣೆ. ನಾನು ವರ್ಷ ಈ ಒಂದು ಮಠದ ಕಾರ್ಯಕ್ರಮಕ್ಕೆ ಕಾಯಂ ನನಗೆ ಅಜ್ಜರು ಇನ್ವೈಟ್ ಮಾಡಿರ್ತಾರೆ. ಹಾಗಾಗಿ ನಾನು ಈ ಏನೇ ಒಂದು ಕಾರ್ಯಕ್ರಮ ಇದ್ದರೂ ಕೂಡ ನಾನು ಈ ಮಠದ ಕಾರ್ಯಕ್ರಮಕ್ಕೆ ಬರ್ತಿರ್ತೇನೆ ಫ್ರೆಂಡ್ಸ್. ನೋಡಿರಿ, ನೋಡಿ ಇವಾಗ ಸ್ಟೇಜ್ ಮೇಲೆ ಕುತ್ಕೊಂಡಿದ್ದೀವಿ. ಹಾಗೆ ಸಾಧಕರಿಗೆ ಒಂದು ಪ್ರಶಸ್ತಿ ಸಮಾರಂಭ ಇದೆ. ಹಾಗೇನೆ ಕೂಡ ಹಲವಾರು ಮಠಾಧೀಶರು ಕೂಡ ಇಲ್ಲಿ ಬಂದಿದ್ದಾರೆ. ನೋಡಿ, ನಾನು ಸ್ಟೇಜ್ ಮೇಲೆ ನಿಂತ್ಕೊಂಡು ಹಾಡು ಹೇಳೋದನ್ನು ಫೋಟೋ ಅಷ್ಟೇ ಇದ್ದಾವೆ, ಫೋಟೋ ಅಷ್ಟೇ ಹಾಕಿದ್ದೇನೆ. ಇವರು ಜಿ ಕನ್ನಡದ ಸರಿಗಮಪ ಖ್ಯಾತಿಯ ಹೇಮಂತ್ ತಳವಾರ್ ಅಂತ ಹೇಳಿ ಇವರು ಕೂಡ ಕಾರ್ಯಕ್ರಮ ಬಂದಿದ್ದರು. ಅವ್ರ ಜೊತೆಗೂ ನಾನು ಹಾಡನ್ನು ಹಾಡಿದೆ. ಹಾಗೆ ಅಜ್ಜವರು ಕೂಡ ನನ್ನನ್ನು ಪ್ರೀತಿಯಿಂದ ಗೌರವ ಸನ್ಮಾನ ಮಾಡ್ತಾ ಇದ್ದಾರೆ. ಇವರೇ ನೋಡಿ ಜಿ ಕನ್ನಡದ ಈ ಎರಡು ಸಾವಿರದ ಇಪ್ಪತ್ತ್ಮೂರರ ಸರಿಗಮಪ ಖ್ಯಾತಿಯ ಹೇಮಂತ್ ತಳವಾರ್ ಅವರು. ನೋಡಿ ಫ್ರೆಂಡ್ಸು, ಒಂದು ಸುತ್ತಮುತ್ತ ಕಡೆ ಅಂದರೆ ಒಂದು ಹನ್ನೊಂದು ಜನ ಸ್ವಾಮೀಜಿಯವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ನೋಡಿ ಇಲ್ಲೆಲ್ಲ ಸ್ಕೂಲ್ ಟೀಚರ್ಸ್ ಕೂಡ ಇದ್ದಾರೆ. ನೋಡ್ತಾ ಇದ್ದೀರಲ್ಲ, ಸಾಕಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬಂದಿದೆ. ನೋಡಿ ಕುತ್ಕೊಂಡಿದ್ದಾರೆ ಅಜ್ಜಾರು. ನಾನು ಈ ಒಂದು ಮಠದ ಬಗ್ಗೆನೇ ಹಾಡನ್ನು ಬರೆದಿದ್ದೆ, ಹಾಗಾಗಿ ಆ ಹಾಡನ್ನು ಪ್ರಾರ್ಥನೆಗೆ ನನಗೆ ಕೊಟ್ಟಿದ್ದರು. ಆ ಹಾಡನ್ನು ನಾನು ಹಾಡ್ತಾ ಇದ್ದೀನಿ. ಹಾಗೆ ಕೆಲವೊಂದಿಷ್ಟು ಜಾನಪದ ಗೀತೆಗಳು, ಭಾವಗೀತೆಗಳನ್ನು ಕೂಡ ನಾವು ಇಲ್ಲಿ ಮಠದ ಕಾರ್ಯಕ್ರಮದಲ್ಲಿ ಹಾಡ್ತೀವಿ. ಇವ್ರ ಜೊತೆ ಇವರು ಹೇಮಂತ್ ಸರ್ ಜೊತೆಗೂ ಕೂಡ ನಾನು ಒಂದು ಯುಗಳ ಗೀತೆಯನ್ನು ಹಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಿದ್ರಲ್ಲ, ತುಂಬ ಚೆನ್ನಾಗಿ ಹಾಡ್ತಾರೆ ಇವರು. ಈಗ ಎರಡು ಸಾವಿರದ ಇಪ್ಪತ್ತ್ಮೂರರ ಸೀಸನ್ ಒಂದು ಸೀಸನ್ನಲ್ಲಿ ಇದ್ದವರು ಇವರು. ಸರಿಗಮಪ ಜಿ ಕನ್ನಡದಲ್ಲಿ ಇದ್ದವರು ಹೇಮಂತ್ ತಳವಾರ್ ಅಂತೇಳಿ. ಇವರು ಬಸ್ ಕಂಡಕ್ಟ್ರು, ನೀವೆಲ್ಲ ನೋಡಿರ್ಬೋದು ಇವರನ್ನು. ಅವರು ಬಸ್ ಬಸ್ನೆಲ್ಲ ಹಾಡ್ತಾ ಹಾಡ್ತಾ ವೈರಲ್ ಆಗಿ ಇವರಿಗೆ ಜಿ ಕನ್ನಡದ ಒಂದು ವೇದಿಕೆ ಸಿಕ್ಕಿದೆ. ತುಂಬ ಚೆನ್ನಾಗಿ ಹಾಡ್ತಾರೆ. ಅವ್ರ ಜೊತೆಗೆ ಒಂದು ಹಾಡೋದೇ ಒಂದು ಖುಷಿ. ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಿರ್ತೀವಿ, ಆದರೆ ಇವರು ಇದೇ ಹೊಸದಾಗಿ ಬಂದಿರೋದಲ್ಲ, ಹಾಗಾಗಿ ಇವ್ರ ಜೊತೆಗೆ ಹಾಡಿದ್ದು ಒಂದು ಖುಷಿ ಕೊಡ್ತೀರಿ ನನಗೆ. ತುಂಬ ಚೆನ್ನಾಗಿ ಹಾಡ್ತಾರೆ.
ಓ ಮೇಘವೇ ಓ ಮೇಘವೇ ಅನ್ನೋ ಒಂದು ಗೀತೆಯನ್ನು ಹಾಡಿದ್ವಿ ಇಬ್ಬರು ಸೇರಿ. ಇದು ಮಠದ ಕಾರ್ಯಕ್ರಮ ಇರೋದ್ರಿಂದ ಜಾಸ್ತಿ ಚಲನಚಿತ್ರಗೀತೆ ಹೇಳಲ್ಲ, ಆದರೂ ಒಂದು ಜನರ ಕೋರಿಕೆ ಮೇರೆಗೆ ನಾವು ಈ ಹಾಡನ್ನು ಇಲ್ಲಿ ಈ ಸ್ಟೇಜ್ ಮೇಲೆ ಹಾಡಿದ್ವಿ. ಎಲ್ಲರೂ ತುಂಬ ಖುಷಿಪಟ್ಟರು, ಚೆನ್ನಾಗಿ ಹಾಡ್ತೀರಂತ ಹೇಳಿ. ಹಾಗೆ ಕೂಡ ನಿಮ್ಮ ಒಂದು ಸಪೋರ್ಟನ್ನು ಕೂಡ ನಮ್ಮ ಮೇಲೆ ಸದಾ ಇರಲಿ. ನಾನು ಹಲವಾರು ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತೀನಿ. ಇವಾಗ ಸ್ವಲ್ಪ ಸೀಸನ್ ಕಡಿಮೆ ಇದೆ. ನಾಳೆ ನವಂಬರಿಂದ ನಮ್ಗೆ ಅಕ್ಟೋಬರು ನವಂಬರ್ದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾವೆ ರೀ. ಹಾಗಾಗಿ ಪ್ರತಿಯೊಂದು ಒಂದು ಕಾರ್ಯಕ್ರಮನೂ ಹೋಗ್ತೀವಿ. ಬರ್ತಡೇ ಕಾರ್ಯಕ್ರಮ ಆಯಿತು, ಸೀಮಂತ ಕಾರ್ಯಕ್ರಮ ಆಯಿತು, ಮದುವೆ ಕಾರ್ಯಕ್ರಮ ಆಯಿತು, ಪ್ರತಿಯೊಂದು ನಾವು ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನಾವು ಹಾಡುಗಳನ್ನು ಹೇಳಲಿಕ್ಕೆ ಹೋಗ್ತೀವಿ ರೀ. ನೋಡಿ ಫ್ರೆಂಡ್ಸು, ಮ ಹೊರಗಡೆ ತುಂಬ ಮಳೆ ಕೂಡ ಬರ್ತಿದೆ, ಆದರೂ ಕಾರ್ಯಕ್ರಮ ಬಿಡೋಂಗಿಲ್ಲ. ಹೇಳಿಸ್ಕೊಂಬಿಟ್ಟಿರ್ತಾವಲ್ಲ, ಬುಕ್ ಆಗಿರ್ತಾವೆ ನಮಗೆ ಅಡ್ವಾನ್ಸ್ ಆಗಿ. ಹಾಗಾಗಿ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ತುಂಬ ದಿನ ಆಗಿತ್ತು, ಒಂದು ಮೂರ್ನಾಲ್ಕು ತಿಂಗಳಾಯಿತು ಯಾವುದೇ ಕಾರ್ಯಕ್ರಮ ಇರಲಿಲ್ಲ ನಮಗೆ. ಇದೇ ಮೊದಲೇ ಕಾರ್ಯಕ್ರಮ. ಅಂದರೆ ಇವಾಗ ಸೀಸನ್ ಇಲ್ಲಲ್ರಿ, ಸೀಸನ್ ಇದೆ ಅಂದ್ರೆ ನಮಗೂ ಪುರ್ಸೊತ್ತಿಗೆ ಇರಂಗಿಲ್ಲ ಕಾರ್ಯಕ್ರಮಗಳು, ಅಷ್ಟೊಂದು ಕಾರ್ಯಕ್ರಮಗಳು ಸಿಗ್ತವೆ. ಇವಾಗ ಮತ್ತು ಸೀಸನ್ ಇಲ್ಲದಕ್ಕೋಸ್ಕರ ಈ ಮಠ ಮಾನ್ಯಗಳದ್ದು ಇದ್ದೇ ಇರ್ತವೆ. ಆಮೇಲೆ ಯಾವಾರ ಭಕ್ತಿಗೀತೆಗಳ ರೆಕಾರ್ಡಿಂಗು ಈ ಥರ ಇದ್ದೇ ಇರ್ತವೆ. ಹಾಗಾಗಿ ಈ ಸೀಸನಲ್ಲಿ ಸೀಸನ್ ಇಲ್ದಾಗ ನಾವು ಈ ಥರ ಒಂದು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಅಜ್ಜವರು ಕೂಡ ವರ್ಷ ನಮ್ಮನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಗೌರವದಿಂದ ಸನ್ಮಾನನ ಮಾಡಿ ಕಳಿಸ್ತಾರೆ ರೀ. ತುಂಬ ಖುಷಿ ಆಗ್ತೈತಿ. ಎಲ್ಲ ಒಂದು ಗುರುಗಳ ಆಶೀರ್ವಾದನ ಸಿಗ್ತೈತೆ ರೀ ನಮಗೆ. ಏನೋ ಒಂದು ಪುಣ್ಯ ಮಾಡಿದ್ದೇವೆ ಅನಿಸುತ್ತೆ ಇಂಥ ಕಾರ್ಯಕ್ರಮಗಳು ಸಿಗಬೇಕಾದ್ರೆ ನಮಗೆ. ಯಾಕಂದ್ರೆ ವೇದಿಕೆಗಳು ಸಿಗೋದು ತುಂಬ ಅಪರೂಪ. ಇಂಥ ವೇದಿಕೆಗಳ ಮೇಲೆ ಹಾಡಿದೆ ಅಂದ್ರೆ ಆ ಒಂದು ಎಲ್ಲ ಗುರುಗಳ ಒಂದು ಆಶೀರ್ವಾದ, ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಸಿಕ್ಕೇ ಸಿಗ್ತೈತ್ರಿ ನಮಗೆ. ನೋಡಿ ಹಾಡ್ತಾ ಇದ್ದೀವಿ. ನಾ ಹಾಡನ್ನು ಇಲ್ಲಿ ಹಾಕಿಲ್ಲ, ಯಾಕಂದರೆ ಅದು ಕಾಪಿರೈಟ್ ಆಗಿಬಿಡ್ತೈತಿ ನಾವು ಆ ಹಾಡನ್ನು ಹಾಕಿದೆ ಅಂದ್ರೆ, ಹಾಗಾಗಿ ಹಾಕಿಲ್ರಿ ನಾನು. ಇಲ್ಲಿ ನೋಡಿ ಫ್ರೆಂಡ್ಸ್, ಸ್ಕೂಲ್ ಟೀಚರ್ಸು, ಮಕ್ಕಳು, ದೊಡ್ಡೋರು ಎಲ್ಲರೂ ಇದ್ದಾರೆ. ಅಂದರೆ ಮಠದ ಒಂದು ಮೂರು ನಾಲ್ಕು ಶಾಲೆಗಳಿವೆ, ಅಂದರೆ ಎರಡು ಊರಲ್ಲಿವೆ ಇದೇ ಮಠ. ಹಾಗಾಗಿ ಆ ಶಾಲೆಯ ಒಂದು ಟೀಚರ್ಸ್ ಮಕ್ಕಳು ಕೂಡ ಬಂದಿದ್ದಾರೆ. ಹಾಗೆ ಈಗ ನಾನು ಹೋಗಿದ್ನೆಲ್ಲ ಗುತ್ತಲದಲ್ಲಿ ಕೂಡ ಇಲ್ಲಿ ಶಾಲೆ ಮಕ್ಕಳು, ಟೀಚರ್ಸು, ಊರಿನ ಗಣ್ಯಮಾನ್ಯರೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನೋಡ್ತಾ ಇದ್ರಲ್ಲ, ಮುಂದ್ಗಡೆ ಎಲ್ಲ ಗಣ್ಯಮಾನ್ಯರು ಕೂತ್ಕೊಂಡಿದ್ದಾರೆ. ಹಾಗೆ ವರ್ಷಾನು ಕೂಡ ಈ ಕಾರ್ಯಕ್ರಮದಲ್ಲಿ ಆರು ಜನಕ್ಕೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದಂಥವ್ರಿಗೆ ಆರು ಜನರಿಗೆ ಇಲ್ಲಿ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ. ಅದು ತುಂಬ ಅದ್ಭುತವಾದದ್ದು. ಹಾಗೆ ನೋಡಿ ಫ್ರೆಂಡ್ಸ್, ಒಂದು ಗೀತೆಯನ್ನು ಮಾತ್ರ ನಿಮಗೆ ಕೇಳಿಸ್ತಾ ಇದ್ದೀನಿ.
ಇಲ್ಲಿ ನೋಡಿ ಫ್ರೆಂಡ್ಸು, ಯಾವುದೇ ರೀತಿ ಬೇರೆ ಬೇರೆ ಥರದ ಹಾಡುಗಳನ್ನು ಹಾಡೋಂಗಿಲ್ಲ. ಓನ್ಲಿ ಭಕ್ತಿಗೀತೆ, ಭಾವಗೀತೆ, ಒಂದು ತತ್ವಪದಗಳನ್ನು ಮಾತ್ರ ನಾವು ಹೇಳ್ತೀವಿ ಇಂಥ ಸ್ಟೇಜ್ ಮೇಲೆ. ಹಂಗಾಗಿ ಯಾವುದೇ ರೀತಿ ಈ ಡ್ಯಾನ್ಸ್ ಸಾಂಗು, ಚಿತ್ರಗೀತೆಗಳನ್ನ ಯಾವುದೇ ರೀತಿಯಾಗಿ ನಾವು ಹೇಳಲ್ಲ. ಯಾಕಂದರೆ ಈ ಮಠದ ಕಾರ್ಯಕ್ರಮಗಳಂದರೆ ಇದೇ ಥರ ಹಾಡಬೇಕನ್ನೋದು ಒಂದು ಇದು ಇರುತ್ತೆ. ಯಾಕಂದರೆ ಎಲ್ಲ ಮಠ ಮಾನ್ಯದ ಒಂದು ಗುರುಗಳು ಇರ್ತಾರಲ್ಲ, ಹಾಗಾಗಿ ಯಾವುದೇ ರೀತಿಯ ಬೇರೆ ಬೇರೆ ಗೀತೆಗಳನ್ನ ಹಾಡೋಲ್ಲ. ಭಕ್ತಿಗೀತೆ, ಭಾವಗೀತೆ, ಚಿತ್ರಗೀತೆಗಳನ್ನ ಅಷ್ಟೇ ಮಾತ್ರ ನಾವು ಹಾಡ್ತೀವಿ ರೀ. ಅನಂತರ ಅನ್ನ ಪ್ರಸಾದ ಇರ್ತೈತಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ. ಇದು ನೋಡಿ ಫ್ರೆಂಡ್ಸು, ಊಟದ ಹಾಲು. ಇಲ್ಲೆಲ್ಲರೂ ಪ್ರಸಾದ ಮಾಡಲಿಕ್ಕೆ ಎಲ್ಲರೂ ಪಾಳೆ ಕಚ್ಚಿದ್ದಾರೆ. ಕೆಲವು ಜನ ನಮಗಿಂತ ಮುಂದೆ ಬಂದವರು ಊಟ ಮಾಡಿದ್ದಾರೆ. ನಾವೆಲ್ಲ ಕ್ಯೂನಲ್ಲಿ ನಿಂತ್ಕೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಂಗೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.